ಗಂಡನನ್ನು ಇಂಪ್ರೆಸ್ ಮಾಡಿ ನಿಮ್ಮನ್ನು ಬಿಟ್ಟು ಹೋಗದಂಗೆ ಹೇಗೆ ಮಾಡ್ಕೊಳ್ಳೋದು, ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕಾಗತ್ತೆ. ಈ ವಿಡಿಯೋ ಯಾರಿಗೆ ಗೊತ್ತಾ? ಯಾರೆಲ್ಲ ಪ್ರಾಂಪ್ಟ್ ಆಗಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ತಾರೆ ಅವ್ರಿಗೆ ಮಾತ್ರ. ಕೆಲವ್ರಿಗೆ ಎಷ್ಟೇ ಪ್ರೀತಿ ತೋರಿಸಿ ಎಷ್ಟೇ ನೀವು ಚೆನ್ನಾಗಿದ್ರು ಕೂಡ ಬಿಟ್ಟು ಹೋಗೋರು ಹೋಗೋ ಹೋಗಿ ಹೋಗ್ತಾರೆ. ಸೊ ಅಂಥವ್ರಿಗೋಸ್ಕರ ವಿಡಿಯೋ. ಯಾರು ಚೆನ್ನಾಗಿದ್ದಾರಲ್ವಾ ಇನ್ನೂ ಚೆನ್ನಾಗಿರೋಕ್ಕೆ ಅವ್ರಿಗೋಸ್ಕರ ವಿಡಿಯೋ. ಇದರಲ್ಲಿ ಒಂದು ಮೂರು ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ ಹಸ್ಬೆಂಡ್ ಆ್ಯಂಡ್ ವೈಫ್ ವೈಫ್ಗೋಸ್ಕರ. ಆ್ಯಂಡ್ ಇವತ್ತು ಪ್ರೆಸೆಂಟ್ ಲವರ್ಸ್ ಇದ್ದಂಥವ್ರು ನಾಳೆ ಹಸ್ಬೆಂಡ್ ಆ್ಯಂಡ್ ವೈಫ್ ಆಗ್ತೀರಾ, ನೀವು ಕೂಡ ವಿಡಿಯೋ ನೋಡಿ ಕೊನೆ ತನಕ ನೋಡಿ, ಈ ಟಿಪ್ಸನ್ನು ಫಾಲೋ ಮಾಡಿ ಆ್ಯಂಡ್ ಫ್ಯಾಮಿಲಿ ಚೆನ್ನಾಗಿರುತ್ತೆ. ಓಕೆ, ಫಸ್ಟ್ ಒನ್ ಏನಂದರೆ ಪಾಸಿಟಿವ್ ಬಗ್ಗೆ ಮಾತಾಡಿ. ಎಕ್ಸಾಂಪಲ್, ಎಲ್ಲರೂ ನಿಮ್ಮ ಒಳ್ಳೆತನ ಹೊಗಳ್ತಾ ಇದ್ರಿ ಇವತ್ತು. ನೀವು ಹೆಂಡತಿಗೆ ತಗೊಳ್ಳುವಂಥ ಕೇರ್ ಆಗಿರ್ಬೋದು, ಮನೇಲಿ ತಗೊಳ್ತಕ್ಕಂಥ ಜವಾಬ್ದಾರಿ ಆಗಿರ್ಬೋದು, ಕೆಲಸದ ಬಗ್ಗೆ ಈ ಪಾಸಿಟಿವ್ನ ಮಾತಾಡ್ತಾ ಹೋಗಿ. ಏನು ಏನಾಗುತ್ತೆ, ಪಾಸಿಟಿವ್ನ ಮಾತಾಡ್ತಾ ಹೋದಾಗ ಇಂಡೈರೆಕ್ಟ್ಲಿ ಇವಾಗೇನು ಚೆನ್ನಾಗಿರ್ತಾರೆ ಇನ್ನೂ ಚೆನ್ನಾಗಿರೋಕ್ಕೆ ಶುರು ಆಗ್ತಾರೆ. ಇಂಡೈರೆಕ್ಟ್ಲಿ ನಾವು ಅವ್ರಿಗೆ ಪ್ರಮೋಟ್ ಮಾಡ್ದಂಗೆ ಇರುತ್ತೆ. ಅರ್ಥ ಆಯ್ತು ನನ್ನ ಪಾಯಿಂಟು? ನೀವು ಯಾವತ್ತೂ ಈ ಕೆಲಸ ಮಾಡಿ, ಇದು ವರ್ಕ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟು. ಯಾಕಂತ ಹೇಳಿದ್ರೆ ನೀವು ಪಾಸಿಟಿವ್ ಮಾತಾಡಿದಾಗ ಅದು ಪಾಸಿಟಿವ್ ಆಗ ಆಗುತ್ತೆ ಹೊರತು ನೆಗೆಟಿವ್ ಆಗಲಿಕ್ಕೆ ಅದು ಸಾಧ್ಯನೇ ಇಲ್ಲ. ಆ್ಯಂಡ್ ನೀವು ಈ ಥರ ಹೇಳಿದವಾಗ ಮನುಷ್ಯನ ಒಂದು ಸ್ವಭಾವ ಹೇಗಿರುತ್ತೆ ಗೊತ್ತಾ, ಯಾವಾಗ ನೀವು ಹೊಗಳ್ತೀರಾ ಆವಾಗ ಅಗೇನ್ ಎಸ್ ನಾನು ಇನ್ನೂ ಬೆಟರ್ then ಆಗಬೇಕು, ಶಬಾಷ್ಗಿರಿ ಯಾವಾಗ ಕೊಡ್ತಾನೆ ಮನುಷ್ಯ ಉಬ್ತಾನೆ ಕೆಲಸ ಮಾಡ್ತಾನೆ. ಸೊ ಇದು ಹಾಗೇನೆ. ಮೊದಲನೇ ಟಿಪ್ಸ್ ಏನಂತ ಹೇಳಿದ್ರೆ ಪಾಸಿಟಿವ್ ಬಗ್ಗೆ ಮಾತಾಡಿ, ಉದಾಹರಣೆ ಕೂಡ ಹೇಳಿ ಆಯ್ತು first point. And second point, negative ಬಗ್ಗೆ ಮಾತಾಡಲಿಕ್ಕೆ ಹೋಗಬೇಡಿ. ಸಪೋಸ್ ತಪ್ಪು ಮಾಡಿಬಿಟ್ರೆ ಅದನ್ನೇ ಪದೇ ಪದೇ ಇರಿಟೇಟ್ ಆಗೋ ಥರ ನೀವು ಆ ನೆಗೆಟಿವ್ ಬಗ್ಗೆ ಮಾತಾಡಬೇಡಿ. ನೆಗೆಟಿವ್ ಏನು ಮಾಡೋದು ಗೊತ್ತಾ, ನಿಮ್ಮ ಮತ್ತು ಅವರ ಮಧ್ಯೆ ಸ ಮನಸ್ತಾಪಗಳನ್ನು ತರಲಿಕ್ಕೆ ಶುರು ಕಾರಣ ಆಗುತ್ತೆ. ನೆಗೆಟಿವ್ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡಿ. ಸಪೋಸ್ ತಪ್ಪಾದರೆ ಅಪ್ಪಿ ತಪ್ಪಿ ಅದನ್ನು ಮರೀರಿ. ಅದ್ರ ಬಗ್ಗೆ ನೀವು ಸಪೋಸ್ ಆ ತಪ್ಪಾದರೂ ಕೂಡ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿ ಮಾತಾಡ್ತಾ ಹೋದರೆ ಎಲ್ಲೋ ಒಂದು ಕಡೆ ಅವ್ರು ಬದಲಾವಣೆ ಆಗ್ತಾರೆ. ನೀವು ನೆಗೆಟಿವೇ ಜಾಸ್ತಿ ಎದ್ದು ಕಾಣೋ ಹಾಗೆ ಮಾತಾಡಿದ್ರೆ, ಅಗೇನು ಹೇಳ್ತಾ ಇದ್ದೀನಿ, ನಿಮ್ಮ ಮೇಲೆ ಅವರಿಗೆ ತುಂಬ ಕಿರಿಕಿರಿ ಅನ್ಸೋಕ್ಕೆ ಶುರು ಆಗುತ್ತೆ. ಅದಾದಮೇಲೆ ನನಗೆ ಹಿಂಸೆ ಆಗ್ತಿದೆ ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಎಷ್ಟು ಹಿಂಸೆ ಕೊಡ್ತಾ ಇದ್ದಾರೆ ನನಗೆ, ಹೆಣ್ಣಿರ್ಬೋದು ಗಂಡಿರ್ಬೋದು, ಹಿಂಸೆ ಅಂತ ಅನಿಸಿದ ಮೇಲೆ ಅದು ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಅದು ಹಿಂಸೆ ಆಗ್ತಾ ಹೋಗುತ್ತೆ. ನಿಮ್ಮ ಮೇಲೆ ಪ್ರೀತಿ ಕಡಿಮೆ ಆಗ್ತಾ ಬರುತ್ತೆ, ಕಾಳಜಿನೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹಾಗಿದ್ರೂ ಸಪೋಸ್ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಪಾಸಿಟಿವ್ ಮಾತಾಡ್ತಾ ಅವ್ರನ್ನ ಕನ್ವರ್ಟ್ ಮಾಡ್ತಾ ಹೋಗಬೇಕು. ಸೆಕೆಂಡ್ ಟಿಪ್ಸ್. ಆ್ಯಂಡ್ ಥರ್ಡ್ ಟಿಪ್ಸಿಗೆ ಬರೋಣ ಏನಂದ್ರೆ, ಗಂಡನಿಗೆ ಇಷ್ಟ ಇರೋ ಅಡುಗೆ, ಇಷ್ಟ ಇರೋ ಬಟ್ಟೆ, ಇಷ್ಟ ಇರೋ ಮಾತು, ಸ್ಮೈಲು. ಸೊ ಹೊರಗಡೆ ಅವ್ರಿಗೆ ಅವ್ರಿಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ತೀರಲ್ಲ ನೀವು. ಶುರುವಾತಲ್ಲಿ ನೋಡಿ, ಪ್ರೀತಿ ಪ್ರಪೋಸ್ ಮಾಡುವಾಗ ಲವ್ ಮ್ಯಾರೇಜ್ ಆಗಿರುತ್ತೆ ಅಥವಾ ಅರೇಂಜ್ ಮ್ಯಾರೇಜ್ ಆದರೂ ಕೂಡ ಶುರುವಾತಲ್ಲಿ ಹೆಂಗೆ ಪ್ರೀತಿ ಇರುತ್ತೆ. ಸೊ ಆ ವಿಚಾರವಾಗಿ ನೀವು ಅಡುಗೆ ವಿಚಾರದಲ್ಲಿ ತುಂಬ ಚೆನ್ನಾಗಿ ಅಡುಗೆ ಮಾಡಿ ಹಾಕಿ, ಬಟ್ಟೆ ವಿಚಾರವಾಗಿ ಅವ್ರ ಅವ್ರ ಮುಂದೆ ಗಂಡ ಇರ್ಬೋದು ಹೆಂಡ್ತಿರ್ಬೋದು ತುಂಬ ಚೆನ್ನಾಗಿ ಕಾಣೋ ಥರ, ಆ್ಯಂಡ್ ಮೇಕಪ್ ಇರ್ಬೋದು ಎಲ್ಲನೂ ಕೂಡ. ಸೊ ಈ ಥರದಿದ್ದಾವಾಗ ಹಸ್ಬೆಂಡ್ ಹಂಡ್ರೆಡ್ ಪರ್ಸೆಂಟ್ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ್ಯಂಡ್ ಪ್ರೀತಿ ಜಾಸ್ತಿ ಆಗುತ್ತೆ. ಇದು ಪ್ರೀತಿ ಬರ್ಸ್ಕೊಳ್ಳೋಕ್ಕೆ, ಅಗೇನ್ ಕನೆಕ್ಟ್ ಮಾಡ್ಕೊಳ್ಳೋಕ್ಕೆ, ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಈ ಟಿಪ್ಸ್ಗಳನ್ನು ಹೇಳಿದ್ದೀನಿ. ಇದು ಯೂಸ್ಫುಲ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಇದನ್ನು ಫಾಲೋ ಮಾಡಿ ಆ್ಯಂಡ್ ಎಲ್ರಿಗೂ ಕೂಡ ಶೇರ್ ಮಾಡಿ, because ಎಲ್ಲರೂ ಚೆನ್ನಾಗಿರ್ಬೇಕು ಅನ್ನೋದೇ ಫೈನಲಿ ಉದ್ದೇಶ, ರೈಟ್? ಆ್ಯಂಡ್ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಸಿಗೋಣ. Thank you so much. ನಮಸ್ತೆ.